ಥರ್ಡ್ ಪಾರ್ಟಿ ಯಾರಿದ್ದಾರೆ, ಇಂಜಿನಿಯರ್ ಯಾರಿದ್ದಾರೆ ಕರಿ. ಬೇರೆ ನೀವೇ ಕರಿ. ನಮ್ಮ ವೈಯಕ್ತಿಕ ಏನಿಲ್ಲ ಇಲ್ಲಿ. ಏನಾಯ್ತಾ? ಯಾವತ್ತನ ಏನ ಮಾತಾಡ್ಸಿದ್ದುಂಟಾ? ನೀವ್ ಯಾರೋ ನಾವ್ಯಾರೋ ಅಲ್ವಾ? ಯಾವತ್ತು ನಿನ್ನ ಚರಂಡಿ ಕ್ಲೀನ್ ಮಾಡ್ತಾ ಇದ್ದೆ ಅವತ್ತಿನ ದಿವಸನೇ ಹೇಳಿದ್ದೀನಿ ನನಗೆ. ಅಲ್ಲಿಂದ ಅಲ್ಲಿವರೆಗೆ ಮಾತಾಡ್ತಾ ಹೋಗ್ತಪ್ಪ. ಎಂಟು ಎಂಟು ಮಾಡು ಹೇಳಿನಿಲ್ಲ. ಲೆವೆಲ್ ಎಲ್ಲಿ ಚೆಕ್ ಮಾಡಿದ್ಯಾ? ಗೋಡೆಗೆ ಬರೀಬೇಕಂತ ಹೇಳಿದ್ದೀನಿ, ಹೌದಾ? ಲೆವೆಲ್ ಇನ್ಸ್ಪೆಕ್ಟರ್ ಇಟ್ಕೊಂಡು ಗೋಡೆಗೆ ಇಲ್ಲಿ ಎಷ್ಟು ಮೀಟರ್ ಇರ್ಬೇಕು ಡೆಪ್ತ್, ಮುಂದೆ ಎಷ್ಟು ಮೀಟರ್ ಇರ್ಬೇಕು. ಈಗ ನಿನ್ನ ಪ್ರಕಾರ ನಿನ್ ಪ್ರಕಾರನೇ ಹೋಗೋಣ. ಎಷ್ಟು ಮೀಟರ್ಗೆ ಎಷ್ಟು ಸ್ಲೋಪ್ ಕೊಟ್ಟಿದ್ಯಾ ಹೇಳಪ್ಪ.
ಮೇಸ್ತ್ರಿ.
ಎಷ್ಟು ಮೀಟರ್ಗೆ ಎಷ್ಟು ಸ್ಲೋಪ್ ಕೊಟ್ಟಿದ್ಯಾ ಹೇಳೋ. ಟ್ಯೂಬ್ ಲೆವೆಲ್ ತಗೋ ಬಾ, ಮೆಜರ್ಮೆಂಟ್ ತೋರ್ಸು.
3 ಅಡಿಗೆ ಅರ್ಧ ಅಡಿ ಕೊಡೋದು.
ಆಯ್ತಾ? ಎಷ್ಟಿದೆ ಎಷ್ಟಿಗೆ?
3 ಅಡಿಗೆ ಅರ್ಧ ಅಡಿ ಕೊಡೋದು.
ಸರಿ, ಎಷ್ಟು ಮೀಟರ್ಗೆ ಎಷ್ಟು ಇಂಚ್ ಡೌನ್ ಮಾಡ್ತಾ ಇದ್ಯಾ?
30 ಮೀಟ್ರಿಗೆ ಒಂದು ಅರ್ಧ ಅಡಿ ಕೊಡ್ತೇವೆ.
ಈಗ ಅಲ್ಲಿಂದ ಇಲ್ಲಿ ಎಷ್ಟೈತಿ ಸ್ಲೋಪ್? ಎಷ್ಟು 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 ಅಡಿ ಇದೆ ಇದು ಈಗ ಟೋಟಲ್ ಈಗ ಮಾಡಿರೋದು?
ಈಗ ಅಲ್ಲಿಂದ ಇಲ್ಲಿಗೆ 150 ಅಡಿ ಐತ್ರಿ.
150 ಅಡಿ. ಎಷ್ಟು ಸ್ಲೋಪ್ ಕೊಟ್ಟಿದೆ ಅಲ್ಲಿಗೆ ಇಲ್ಲಿಗೂ?
ಮುಕ್ಕಾಲ್ ಅಡಿ ಐತಿ ಅಲ್ಲಿಂದ ಇಲ್ಲಿಗೆ.
ಬಾ, ತೋರ್ಸ್ ಬರೋಣ,
ಬರ್ಲಿಕ್ಕೆ ಅದೇ ಸುಮಾರು ಅದೇ ಗ್ರಾಮ.
ತೋರ್ಸ್.
ಅದು ಜಾಗೃತೆ ವಾತಾವರಣ.
ಕ್ಲಿಯರ್ ಆಗಿ ಮಾಡಕ್ಕಿದ್ರೆ ನೀನ್ ನಾವ್ ಇಲ್ಲಿ ಬರೋ ಅವಶ್ಯಕತೆ ಐತಾ? ನಿನ್ಗೇನಂತ ಹೇಳಿದ್ವಿ? ನೀನ್ ಕ್ಲಿಯರ್ ಆಗಿ ಮಾಡಂಗಿದ್ರೆ ನಾವ್ ಯಾಕೆ ಬರೋ ಅವಶ್ಯಕತೆ ಐತೆ? ಕೈಯಿಂದ ಕೆಬ್ರಿದ್ರೆ ಬರ್ತಾ ಇಲ್ಲ, ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೇನೆ.
ಏ ಲಾಭ ಹತ್ತು ಕಡೆ ಪಾಣಿ.
बोलो. उतर हाँ, गाड़ी उतर. उतार देखो, उतार देखो.
ಯಾವ ಅನುದಾನದಲ್ಲಿ ನಡೀತಾ ಇದೆ ಕಾಮಗಾರಿ?
ಸರ್, ಅಣ್ಣನಿಗೆ ಹೇಳಿದ್ರು ಸರ್, ಈಗ ಗೋಡೆ ಹೇಳಿದ್ರು ಸರ್.
ಯಾರನ್ನ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ?
ಹೇಳಿದ್ರು ಸರ್, ಅಣ್ಣನಿಗೆ ಟೈಮ್ ತಗೊಂಡು ಹೇಳಿದ್ರು.
ನೀನು ಫಸ್ಟ್ ನೀನು ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಿಫೋರ್ ಹಾಕ್ಬೇಕಂತ ಹೇಳಿದೀನಿಲ್ಲ?
ಹೇಳಿದ್ರು, ನಾ ಬೋಲೆ ಯಾವಾಗ.
बोले काम स्टार्ट कर रहे तुम्हें.
ಏನ್ ಮಾಡ್ತಾ ಇದೆ? ಏ ನೀನು ಅದೇ 2 ದಿವಸ ಕೆಲಸ ಬಿಟ್ಟು ನೀನ್ ಮಾಡಿದ್ರೆ ಯಾರನ್ನ ಹೊಡಿತಿದ್ರ? ನಿನ್ಗೆ ಬಡಿತಿದ್ರ? ಯಾರನ್ನ ಕೇಳ್ತಿದ್ರ?
ಪ್ರಾಬ್ಲಮ್ ಗೋಣಿ ಸಿಕ್ಕಿಲ್ಲ.
ಇದೇನ ಕ್ವಾಲಿಟಿ? ನಿನ್ ಕೈಯಿಂದ ಕೆಬ್ರಿದ್ರೆ ಬರುತ್ತಾ 40 mm ಅಂದ್ರೆ ಎಷ್ಟು ಮಟ್ಟಿಗೆ ನೀನು ವೈಬ್ರೇಟರ್ ಹಾಕಿರ್ಬೋದು, ನೀನ್ ಥಿಂಕ್ ಮಾಡೋದು. ಸರಿ, ಮೇಲೆ ಅಂತೂ ನಿಮ್ಗೇನೋ ವೈಬ್ರೇಟರ್ ಹಾಕಕ್ ಬರಲ್ಲ ಅಂತ ಇದೆಯಾ?
डालना को.
ಅಲ್ಲ, ಅದು ಮಿಷಿನ್ ಹಾಕ್ಬಾರ್ದು. ಈಗ ಮಿಷಿನ್ ಹಾಕಿ ಅದು ಸುಮ್ಮನೆ ಡೀಸೆಲ್ ವೇಸ್ಟ್.
ಗ್ರೇಡ್ ಎಲ್ಲಿದೆಪ್ಪ? ಕ್ಯೂಬ್ ಎಲ್ಲಿ ತೆಗೆದಿಟ್ಟಿದ್ಯಾ? ಥರ್ಡ್ ಪಾರ್ಟಿ ಅವನು ಹೇಳಿದೆ, ಪ್ರತಿ ಸಲನು ಕಾಂಕ್ರೀಟಿಂಗ್ ಮಾಡ್ಬೇಕಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೇಕು ಮುಂದೆ. ಯಾರಿದ್ದಾರೆ? ಎಷ್ಟು ಕೊಡ್ತಾ ಇದೀರಾ ಪರ್ಸೆಂಟೇಜ್? ಪರ್ಸೆಂಟೇಜ್ ಇಲ್ಲ ಅಂದ್ರೆ ಹೆಂಗ್ರಿ? ಪರ್ಸೆಂಟೇಜ್ ಕೊಟ್ಟಿಲ್ಲ ಅಂದ್ರೆ ಬಂದು ಕೂತ್ಕೊಳ್ತಿದ್ದ. ಪರ್ಸೆಂಟೇಜ್ ಕೊಟ್ಟಿದ್ರೆ ಮನೇಲಿ ಓದ್ಕೊಂಡವನೆ, ಇಲ್ಲಾಂದ್ರೆ ನಾಯಿ ತರ ಬಂದು ಕಾಯ್ಕೊಂಡು ಕೂತ್ಕೊಳ್ತಿದ್ದ. ಪ್ರಾಮಾಣಿಕವಾಗಿ ಮಾಡೋಂಥವ್ನು ಇಲ್ಲಿ ಇರ್ತಾನೆ. ಕಾಂಕ್ರೀಟಿಂಗ್ ಆಗ್ತಾ ಇದೆ ಅಂದ್ರೆ ಎಲ್ಲೋ ಇರ್ತಾನೆ ಮನೇಲಿ. ಆಮೇಲೆ ಸಂಡೇ ಯಾವನು ಬರಲ್ಲ ಅಂತ ಗೊತ್ತು ನಿಮ್ಗೆ.
वो इतने दिन सारा ब्लॉक करता तो वीडियो करने कहीं कहीं आप कहीं कहीं वीडियो करने
वीडियो क्या भी गलत क्या करेगा भाई?
ಏ ಯಾವ್ದು ಏನೇನು
रोड का आया, पानी आ गया तो वीडियो करने आप कहीं कहीं आप क्या करिए ना, क्या 2 दिन अंदर
मालूम नहीं ना, प्रॉब्लम मालूम नहीं है ना.
ಅಣ್ಣ, ನೀ ಒಂದ್ ನಿಮಿಷ ಇರಿ, ನೀ ಏನೋ ಮಾಡಾಕಿ ನಮ್ಗೆ ಏನೋ ಮಾಡಿಲ್ಲ.
सर, ನಮಗೆ ಎರಡೇ ದಿನ ಇರಲಿ ಸರ್. ಸರ್, ನಿಮಗೆ ಅಲ್ಲ, ನಿಮ್ಗೆ ಎರಡೇ ದಿನ ಆಗಲಿ ಸರ್.
ಸರ್ಕಾರಿ ದುಡ್ಡು, ಸರ್ಕಾರಿ ದುಡ್ಡು.
ಈ ದಿನ ಹೆಗಣಗೆ ಬರೀ ರೋಡಿಗೆ ನೀರು ಬಂತು, ಎಲ್ಲ ಕಾಲೆಲ್ಲ ಬ್ಲಾಕ್ ಆಗಿ ಎಲ್ಲ ಡ್ರೈನೇಜ್ ಎಲ್ಲ ಬ್ಲಾಕ್ ಆಯ್ತು.
ಹಾ ಹಾ, ಅದ ಇರೋದಕ್ಕೇನೆ. ಅಲ್ಲ.
ಅವಾಗ.